ಓಂ ಶಾಂತಿ. ಮುರುಳಿಯ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತು ಹನ್ನೊಂದು ಎರಡ್ ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಈಗ ತಮ್ಮ ಚಲನೆ ಮತ್ತು ಚಹರೆಯ ಮೂಲಕ, ನಡತೆ ಮತ್ತು ಮುಖದ ಮೂಲಕ ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ರೂಪವನ್ನು ತೋರಿಸಿರಿ, ಸಾಕ್ಷಾತ್ಕಾರ ಮೂರ್ತಿ ಆಗಿರಿ. ಇಂದು ಭಾಗ್ಯವಿದಾತ ತಂದೆ ತನ್ನ ನಾಲ್ಕೂ ಕಡೆಯ ಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಪೂರ್ತಿ ಕಲ್ಪದಲ್ಲಿ ಇಂತಹ ಶ್ರೇಷ್ಠ ಭಾಗ್ಯ ಬೇರೆ ಯಾರಿಗೂ ಇರಲು ಸಾಧ್ಯವಿಲ್ಲ. ಕಲ್ಪ ಕಲ್ಪದಲ್ಲೂ ತಾವು ಮಕ್ಕಳೇ ಈ ಭಾಗ್ಯದ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನೆನಪಿದೆಯಾ ತಮ್ಮ ಕಲ್ಪಕಲ್ಪದ ಅಧಿಕಾರದ ಭಾಗ್ಯ? ಈ ಭಾಗ್ಯ ಸರ್ವಶ್ರೇಷ್ಠ ಭಾಗ್ಯ. ಯಾಕೆ? ಏಕೆಂದರೆ ಸ್ವಯಂ ಭಾಗ್ಯ ವಿಧಾತ ತಂದೆ ಈ ಶ್ರೇಷ್ಠ ಭಾಗ್ಯದ ದಿವ್ಯ ಜನ್ಮವನ್ನ ತಾವು ಮಕ್ಕಳಿಗೆ ಕೊಟ್ಟಿದ್ದಾರೆ. ಯಾರ ಜನ್ಮವೇ ಭಾಗ್ಯ ವಿಧಾತನ ಮೂಲಕವಾಗುವುದು, ಅವರಿಗಿಂತ ಶ್ರೇಷ್ಠ ಭಾಗ್ಯ ಮತ್ತಾರಿದಿರಲು ಸಾಧ್ಯ? ತಮ್ಮ ಭಾಗ್ಯದ ನಶೆ ಸ್ಮೃತಿಯಲ್ಲಿ ಇರುವುದೇ? ತಮ್ಮ ಭಾಗ್ಯದ ಲಿಸ್ಟ್ ತೆಗೆಯಿರಿ, ಎಷ್ಟು ದೊಡ್ಡ ಲಿಸ್ಟ್ ಇದೆ. ಅಪ್ರಾಪ್ತ ವಸ್ತು ಯಾವುದೂ ಇಲ್ಲ ತಾವು ಬ್ರಾಹ್ಮಣರ ಭಾಗ್ಯವಂತ ಜೀವನದಲ್ಲಿ. ಎಲ್ಲರ ಮನಸ್ಸಿನಲ್ಲಿ ತಮ್ಮ ಭಾಗ್ಯದ ಲಿಸ್ಟು ಸ್ಮೃತಿಯಲ್ಲಿ ಬಂದಿದೆಯಾ? ಸ್ಮೃತಿಯಲ್ಲಿ ತನ್ನಿ, ಬಂತ ಸ್ಮೃತಿಯಲ್ಲಿ. ಮನಸ್ಸು ಯಾವ ಹಾಡಾಡತ್ತೆ? ವಾಹ ಭಾಗ್ಯವಿದಾತ, ವಾಹ ನನ್ನ ಭಾಗ್ಯ. ಈ ಶ್ರೇಷ್ಠ ಭಾಗ್ಯದ ವಿಶೇಷತೆ ಏನೆಂದರೆ, ಒಬ್ಬ ಭಗವಂತನ ಮೂಲಕ ಮೂರು ಸಂಬಂಧಗಳ ಪ್ರಾಪ್ತಿಯಾಗಿದೆ. ಒಬ್ಬರ ಮೂಲಕ ಒಬ್ಬರಲ್ಲಿ ಮೂರು ಸಂಬಂಧ. ಜೀವನದಲ್ಲಿ ವಿಶೇಷ ಸಂಬಂಧ, ಯಾವ ಸಂಬಂಧಗಳ ಗಾಯನವಿದೆ? ತಂದೆ, ಶಿಕ್ಷಕ, ಸದ್ಗುರು. ಬೇರೆ ಯಾರ ಮೂಲಕವೂ ಸಹ ಒಬ್ಬರ ಮೂಲಕ ಮೂರು ವಿಶೇಷ ಸಂಬಂಧ ಮತ್ತು ಪ್ರಾಪ್ತಿ ಆಗುವುದಿಲ್ಲ. ತಾವು ಹೆಮ್ಮೆಯಿಂದ ನಶೆಯಿಂದ ಹೇಳುತ್ತೀರಾ, ನಮ್ಮ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ತಂದೆಯ ಮೂಲಕ ಸರ್ವ ಖಜಾನೆಗಳ ಗಣಿ ಪ್ರಾಪ್ತವಾಗಿದೆ. ಖಜಾನೆಗಳ ಲಿಸ್ಟು ಸಹ ಸ್ಮೃತಿಯಲ್ಲಿ ಬಂದಿದೆ. ಸ್ಮೃತಿಯಲ್ಲಿ ತನ್ನಿ ಯಾವ ಯಾವ ಖಜಾನೆಗಳು ತಂದೆಯ ಮೂಲಕ ಸಿಕ್ಕಿವೆ ಎಂದು. ಸಿಕ್ಕಿದೆಯಾ ಅಥವಾ ಸಿಗಬೇಕಾ? ಏನ್ ಹೇಳುತ್ತೀರಾ? ಬಾಲಕರಿಂದ ಮಾಲೀಕರಂತೂ ಆಗಿದ್ದೀರಾ. ಶಿಕ್ಷಕನ ಮೂಲಕ ಶಿಕ್ಷಣದಿಂದ ಶ್ರೇಷ್ಠ ಪದವಿಯ ಪ್ರಾಪ್ತವಾಗಿದೆ. ಹಾಗೆ ನೋಡಿದಾಗ ಪ್ರಪಂಚದಲ್ಲಿಯೂ ಸಹ ಎಲ್ಲದಕ್ಕಿಂತ ಶ್ರೇಷ್ಠ ಪದವಿ ರಾಜ್ಯ ಪದವಿ ಎಂದು ಗಾಯನವಾಗಿದೆ. ಅಂದಾಗ ತಾವಂತೂ ಡಬಲ್ ರಾಜರಾಗಿದ್ದೀರಾ ಅಲ್ವಾ?
ವರ್ತಮಾನ ಸ್ವರಾಜ್ಯ ಅಧಿಕಾರಿ ಮತ್ತು ಭವಿಷ್ಯದಲ್ಲಿ ಅನೇಕ ರಾಜ್ಯ, ಅನೇಕ ಜನ್ಮಗಳಿಗಾಗಿ ರಾಜ್ಯ ಪದವಿಯ ಅಧಿಕಾರಿಗಳು. ವಿದ್ಯಾಭ್ಯಾಸ ಒಂದು ಜನ್ಮ, ಅದು ಕೂಡ ಚಿಕ್ಕದಾದಂತಹ ಜನ್ಮದಲ್ಲಿ ವಿದ್ಯಾಭ್ಯಾಸ ಮಾಡ್ತೇವೆ. ಮತ್ತು ಪದವಿಯ ಪ್ರಾಪ್ತಿ ಅನೇಕ ಜನ್ಮಗಳಿಗಾಗಿ. ಮತ್ತು ರಾಜ್ಯವು ಅಖಂಡ, ಅಟಲ, ನಿರ್ವಿಘ್ನ ರಾಜ್ಯ. ಈಗಲೂ ಸಹ ಸ್ವರಾಜ್ಯ ಅಧಿಕಾರಿಗಳು ನಿಶ್ಚಿಂತ ಚಕ್ರವರ್ತಿಗಳು ಇದ್ದೀರಾ? ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ? ಯಾರು ನಿಶ್ಚಿಂತರಾಗಿದ್ದೀರಾ ಅವರು ಕೈ ಮೇಲ್ ಮಾಡಿ. ನಿಶ್ಚಿಂತರು, ಸ್ವಲ್ಪವೂ ಸಹ ಚಿಂತೆ ಇರಬಾರದು. ನೋಡ್ಲಾಗತ್ತೆ, ಏನಾದ್ರೂ ಪಪೆಟ್ ಶೋ ಎದುರುಗಡೆ ಬಂತು ಅಂದ್ರೆ ಚಿಂತೆ ಆಗತ್ತಾ? ಮಾಯೆಯ ಪಪೆಟ್ ಶೋ ಎದುರುಗಡೆ ಬರುತ್ತಾ ಇಲ್ವಾ? ಮತ್ತೆ ಸ್ವಲ್ಪ ಸ್ವಲ್ಪ ಚಿಂತೆ ಆಗತ್ತಾ? ಆಗಲ್ವಾ? ಸ್ವಲ್ಪ ಚಿಂತೆ ಮತ್ತೆ ಚಿಂತನೆ ನಡೆಯುತ್ತಾ ಅಥವಾ ನಡೆಯೋದಿಲ್ವಾ? ಹಾಗೆ ಶ್ರೇಷ್ಠ ಭಾಗ್ಯ ಈಗಲಿಂದ ನಿಶ್ಚಿಂತ ಚಕ್ರವರ್ತಿಗಳನ್ನಾಗಿ ಮಾಡುತ್ತದೆ. ಈಗ ಏನೆಲ್ಲ ಸಣ್ಣ ಪುಟ್ಟ ಮಾತುಗಳು ಬರುತ್ತೆ, ಅದು ಮುಂದುವರಿಸ್ಲಿಕ್ಕೋಸ್ಕರ ಬರುತ್ತೆ, ಅನುಭವಿಗಳನ್ನಾಗಿ ಮಾಡಲು ಬರುತ್ತೆ, ಪರಿಪಕ್ವವನ್ನಾಗಿ ಮಾಡುವಂತಹದ್ದಾಗಿದೆ. ಈಗಂತೂ ಎಲ್ಲರೂ ಈ ಭಿನ್ನ ಭಿನ್ನ ಮಾತುಗಳ ಅನುಭವಿಗಳಾಗ್ಬಿಟ್ಟಿದ್ದೀರಾ ಅಲ್ವಾ? ಗಾಬರಿ ಆಗೋದಿಲ್ಲ ಅಲ್ವಾ? ಆರಾಮಾಗಿ ಸಾಕ್ಷಿಯ ಆಸನದಲ್ಲಿ ಕುಳಿತು ಪಪೆಟ್ ಶೋ ನೋಡಿ, ಕಾರ್ಟೂನ್ ಶೋ ನೋಡಿ. ಏನೂ ಇಲ್ಲ, ಕಾರ್ಟೂನ್ ಗೊಂಬೆಗಳ ಆಟ ಅಷ್ಟೇ ಇದೆಲ್ಲ. ಈಗಂತೂ ಶಕ್ತಿಶಾಲಿಗಳಾಗಿದ್ದೀರಾ ಅಲ್ವಾ? ಆಗಿದ್ದೀರಾ ಶಕ್ತಿಶಾಲಿಗಳು ಈಗ? ಅಥವಾ ಆಗಾಗ ಗಾಬರಿ ಆಗ್ಬಿಡ್ತೀರಾ? ಈ ಕಾಗದದ ಶೋ ಆಗಿ ಬರುತ್ತೆ ಪರಿಸ್ಥಿತಿಗಳೆಲ್ಲ. ಇರೋದು ಕಾಗದದ್ದು, ಆದ್ರೆ ಶೋ ಆಗಿ ಬರುತ್ತೆ, ಅದು ಆಟದ ರೂಪದಲ್ಲಿ ಬರುತ್ತೆ. ಈಗ ಸಮಯ ಪ್ರಮಾಣವಾಗಿ ಅನುಭವಿ ಮೂರ್ತಿಗಳಾಗಿ ಸಮಯವನ್ನ, ಪ್ರಕೃತಿಯನ್ನ, ಮಾಯೆಯನ್ನು ಪರಿವರ್ತನೆ ಮಾಡಿರಿ. ಬನ್ನಿ, ನಾವು ವಿಜಯಿಗಳು ಆಗಿದ್ದೀವಿ ಬನ್ನಿ ಅಂತ ಹೇಳಿ ಕರೀರಿ ಪರಿಸ್ಥಿತಿಗಳನ್ನ, ವಿಜಯಿಗಳಾಗಿರಿ. ವಿಜಯದ ಚಾಲೆಂಜ್ ಮಾಡಿ. ಮಧ್ಯ ಮಧ್ಯದಲ್ಲಿ ಕೆಮ್ಮು ಬರ್ತಿತ್ತು. ಬಾಬಾ ಹೇಳ್ತಾರೆ ಇವತ್ತು ಇದು ಸ್ವಲ್ಪ ಶರೀರದ್ದು ಸ್ವಲ್ಪ ಆಟ ಇದೆ, ಅಂದ್ರೆ ಕೆಟ್ಟು ಹೋಗಿದೆ ಈ ಮಿಷನ್ನು, ಆದ್ರೆ ಬಾಬನ ಮಿಲನ ಅಂತೂ ಮಾಡ್ಬೇಕು ಅಲ್ವಾ? ಬಾಬ್ದಾದರವರ ಬಳಿ ಎರಡು ಗ್ರೂಪ್ ಬಾರಿ ಬಾರಿಗೂ ಬರ್ತಾರೆ. ಏನಕ್ಕೋಸ್ಕರ ಬರ್ತಾರೆ? ಎರಡು ಗ್ರೂಪು ಬಾಬ್ದಾದರವರಿಗೆ ಹೇಳ್ತಾರೆ. ಹ್ಮ್ ಎರಡು ಗ್ರೂಪ್ನವ್ರು ಬರ್ತಾರೆ, ಬಾಬ್ರವ್ರಿಗೆ ಹೇಳುತ್ತಾರೆ ನಾವು ರೆಡಿ ಇದ್ದೀವಿ ಎಂದು. ಆ ಎರಡು ಗ್ರೂಪ್ ಯಾವುದು? ಒಂದಾಗಿದೆ ಸಮಯ, ಪ್ರಕೃತಿ ಮತ್ತು ಮಾಯೆ. ಮಾಯೆ ತಿಳ್ಕೊಂಡಿದೆ ಈಗ ನನ್ನ ರಾಜ್ಯ ಹೋಗುವಂತಹದ್ದಿದೆ ಎಂದು. ಮತ್ತೊಂದು ಗ್ರೂಪ್ ಅಡ್ವಾನ್ಸ್ ಪಾರ್ಟಿ. ಈ ಎರಡು ಗ್ರೂಪ್ ಅವರು ಡೇಟ್ ಕೇಳುತ್ತಿದ್ದಾರೆ. ಹ್ಮ್ ಸಮಯ, ಪ್ರಕೃತಿ, ಮಾಯೆ ಒಂದು ಗ್ರೂಪ್, ಇನ್ನೊಂದು ಗ್ರೂಪು ಅಡ್ವಾನ್ಸ್ ಪಾರ್ಟಿ ಅವರು. ಫಾರಿನಲ್ಲಂತೂ ಒಂದು ವರ್ಷಕ್ಕೆ ಮೊದಲೇ ಡೇಟ್ ಫಿಕ್ಸ್ ಮಾಡ್ತೀರಾ ಅಲ್ವಾ? ಮತ್ತೆ ಇಲ್ಲಿ ಆರು ತಿಂಗಳಿಗೆ ಮೊದಲ. ಭಾರತದಲ್ಲಿ ಫಾಸ್ಟ್ ಆಗಿ ಹೋಗ್ತೀರಾ. ಹದಿನೈದು ದಿನದಲ್ಲಿಯೂ ಕೂಡ ಯಾವುದೇ ಪ್ರೋಗ್ರಾಮಿನ ಡೇಟನ್ನು ಫಿಕ್ಸ್ ಮಾಡಿಬಿಡ್ತೀರಾ, ಹದಿನೈದು ದಿನದಲ್ಲೂ ಡೇಟ್ ಆಗ್ಬಿಡತ್ತೆ. ಮತ್ತು ಸಮಾಪ್ತಿ ಸಂಪನ್ನತೆ, ತಂದೆಯ ಸಮಾನ ಆಗುವ ಡೇಟು ಯಾವುದು? ಅವರು ಬಾಬರವರನ್ನ ಕೇಳುತ್ತಾರೆ, ಯಾವಾಗ ಬಾಬಾ ಸಮಾಪ್ತಿ ಆಗತ್ತೆ, ಸಂಪನ್ನ ಆಗೋದು, ಸಮಾನರಾಗುವ ಡೇಟ್ ಹೇಳಿ ಅಂತ ಬಾಬರವರನ್ನ ಕೇಳ್ತಿದ್ದಾರೆ ಅಡ್ವಾನ್ಸ್ ಪಾರ್ಟಿಯವರು. ಸಮಯ, ಪ್ರಕೃತಿ ಮತ್ತು ಮಾಯೆ, ಈ ಡೇಟು ಈಗ ತಾವು ಬ್ರಾಹ್ಮಣರು ಫಿಕ್ಸ್ ಮಾಡಬೇಕು. ಆಗತ್ತಾ? ಡೇಟ್ ಫಿಕ್ಸ್ ಆಗತ್ತಾ? ಪಾಂಡವರು ಹೇಳಿ, ಹ್ಮ್ ನೀವು ಮೂರು ಜನನು ಹೇಳಿ, ಮೂವರಿಗೂ ಬಾಪ್ದಾದ, ನಿರ್ವೈರ್ ಬಾಯ್ಜಿ, ರಮೇಶ್ ಬಾಯ್ಜಿ ಮತ್ತು ಬೃಜ್ಮೋಹನ್ ಬಾಯ್ಜಿಗೆ ಕೇಳಿದ್ರು, ಡೇಟ್ ಫಿಕ್ಸ್ ಆಗತ್ತಾ ಹೇಳಿ? ಆಗತ್ತಾ? ಅಚಾನಕ್ಕಾಗ ಆಗತ್ತಾ? ಡ್ರಾಮದಲ್ಲಿ ಫಿಕ್ಸ್ ಇದೆ, ಆದ್ರೆ ಅದನ್ನ ಪ್ರಾಕ್ಟಿಕಲ್ ಇಲ್ಲಿ ತರಬೇಕಾ ಬೇಡವಾ? ಅದೇನಾಗಿದೆ ಹೇಳಿ? ಆಗತ್ತಾ? ಅಚಾನಕ್ಕಾಗತ್ತಾ? ಡೇಟ್ ಫಿಕ್ಸ್ ಮಾಡೋದಿಲ್ವಾ? ಹ್ಮ್ ಆಗತ್ತಾ ಇಲ್ವಾ? ಮೊದಲ ಲೈನಲ್ಲಿ ಕೂತಿರುವಂತಹವರು ಹೇಳಿ, ಆಗತ್ತಾ? ಯಾರು ಹೇಳ್ತೀರಾ ಡ್ರಾಮವನ್ನ ಪ್ರಾಕ್ಟಿಕಲ್ ಅಲ್ಲಿ ತರಲು ಮನಸ್ಸಲ್ಲಿ ಡೇಟಿನ ಸಂಕಲ್ಪ ಮಾಡಬೇಕಾಗತ್ತೆ ಎಂದು ಅವ್ರ ಕೈ ಮೇಲ್ ಮಾಡಿ. ಮಾಡ್ಬೇಕಾಗತ್ತಾ? ಹಾ, ಅಥವಾ ಕೈಯೇ ಎತ್ತುತ್ತಾ ಇಲ್ವಾ? ಅಚಾನಕ್ಕಾಗ ಆಗತ್ತಾ? ಡೇಟ್ ಫಿಕ್ಸ್ ಮಾಡ್ತೀರಾ? ಹಿಂದೆ ಇರುವಂತಹವರು ಅರ್ಥ ಮಾಡ್ಕೊಂಡ್ರ ಗೊತ್ತಾಯ್ತಾ? ಅಚಾನಕ್ ಆಗತ್ತಾ? ಆಗತ್ತಾ? ಸರಿನಾ? ಆದ್ರೆ ತಮ್ಮನ್ನ ತಾವು ತಯಾರು ಮಾಡಿಕೊಳ್ಳಲು ಅವಶ್ಯವಾಗಿ ಲಕ್ಷ್ಯವಂತೂ ಇಟ್ಟುಕೊಳ್ಳಬೇಕು. ಲಕ್ಷ್ಯವೇ ಇಲ್ಲದೆ ಸಂಪನ್ನರಾಗುವುದರಲ್ಲಿ ಆಲಸ್ಯಗಳಾಗ್ಬಿಡ್ತೀರಾ, ಸೋಮಾರಿಗಳಾಗ್ಬಿಡ್ತೀರಾ. ತಾವು ನೋಡಿ ಯಾವಾಗ ಡೇಟ್ ಫಿಕ್ಸ್ ಮಾಡ್ತೀರಾ ಆಗಲೇ ಸಫಲತೆ ಸಿಗುವುದು, ಆ ಕಾರ್ಯ ಆಗತ್ತೆ. ಯಾವುದೇ ಕಾರ್ಯಕ್ರಮವನ್ನ ಮಾಡಬೇಕಾದರೆ ಡೇಟನ್ನ ಫಿಕ್ಸ್ ಮಾಡ್ತೀರಾ ಅಲ್ವಾ? ಆಗ್ಲೇಬೇಕು, ಈ ಸಂಕಲ್ಪವಂತೂ ಮಾಡಲೇಬೇಕಾಗುವುದು. ಈ ರೀತಿ ಎಲ್ಲ ಡ್ರಾಮಾದಲ್ಲಿ ತನ್ನಷ್ಟಕ್ಕೆ ತಾನೇ ಆಗ್ಬಿಡುತ್ತೆ ಅನ್ಕೊಳ್ತೀರಾ? ಏನ್ ತಿಳ್ಕೊಂಡಿದ್ದೀರಾ? ಮೊದಲ ಲೈನಲ್ಲಿರೋರು ಹೇಳಿ, ಪ್ರೇಮ್ ಬೆಹನ್ಗೆ ಕೇಳ್ತಾರೆ ಬಾಬ್ರವರು, ದೆಹರಾದೂನ್ನವರು ಅಕ್ಕೋರು ಅವ್ರಿಗೆ ಕೇಳ್ತಾರೆ, ಹೇಳಿ ಮಾಡ್ಬೇಕಾಗತ್ತಾ? ಮಾಡ್ಬೇಕಾಗತ್ತಾ? ಜಯಂತಿ ಬೆಹನ್ಜಿಗೆ ಕೇಳ್ತಾರೆ ಬಾಬಾ, ಮಾಡ್ಬೇಕಾಗತ್ತಲ್ವಾ? ಯಾವಾಗ ಆಗತ್ತೆ? ಅಂತಿಮದಲ್ಲಾಗತ್ತಾ? ಯಾವಾಗ ಸಮಯ ಬಂದ್ಬಿಡತ್ತೆ ಆಗ? ಸಮಯ ಸಂಪನ್ನ ಮಾಡತ್ತಾ ಅಥವಾ ನೀವು ಸಮಯವನ್ನ ಸಮೀಪ ತರ್ತೀರಾ? ಬಾಬ್ದಾದರವರು ನೋಡಿದ್ರು ಸ್ಮೃತಿಯಲ್ಲಿ ಜ್ಞಾನವೂ ಇರತ್ತೆ, ನಶೆಯೂ ಇರತ್ತೆ, ನಿಶ್ಚಯವೂ ಇರತ್ತೆ. ಆದ್ರೆ ಈಗ ಎಡಿಷನ್ ಬೇಕಾಗಿದೆ. ನಡತೆ ಮತ್ತು ಚಹರೆ, ಮುಖದಿಂದ ನಡತೆಯಿಂದ ಅದು ಕಾಣಬೇಕು, ಚಹರೆ ಮತ್ತು ಚಲನೆಯಲ್ಲಿ ಕಾಣಬೇಕು. ಆ ನಶೆ, ನಿಶ್ಚಯ ಅದೆಲ್ಲವೂ ಸಹ ಬುದ್ಧಿಯಲ್ಲಿ ನೆನಪೆಲ್ಲ ಇರತ್ತೆ, ಸ್ಮೃತಿಯಲ್ಲೂ ಬರುತ್ತೆ. ಆದ್ರೆ ಈಗ ಸ್ವರೂಪದಲ್ಲಿ ಬರಬೇಕು. ಯಾವಾಗ ಸಾಧಾರಣ ರೂಪದಲ್ಲಿಯೂ ಸಹ ಒಂದು ವೇಳೆ ಯಾರಾದ್ರೂ ದೊಡ್ಡ ಆಕ್ಯುಪೇಷನ್ ಇರುವವರಿರ್ತಾರೆ, ಕೆಲವರು ಶ್ರೀಮಂತರ ಮಕ್ಕಳು, ಎಜುಕೇಟೆಡ್ಸ್ ಇರ್ತಾರೆ, ಅವರ ನಡತೆಯಿಂದ ಕಾಣುತ್ತೆ ಅಲ್ವಾ, ಇವರೇನೋ ಮಾಡಿದ್ದಾರೆ, ಇವರೇನೋ ಇದೆ, ವಿಶೇಷವಾಗಿದ್ದಾರೆ ಎಂದು ಒಂದಲ್ಲ ಒಂದು ರೀತಿಯಲ್ಲಿ ಅವರು ಭಿನ್ನವಾಗಿ ಕಾಣ್ತಿರ್ತಾರೆ. ಅಂದಾಗ ಇಷ್ಟು ದೊಡ್ಡ ಭಾಗ್ಯ, ಆಸ್ತಿಯೂ ಇದೆ, ವಿದ್ಯಾಭ್ಯಾಸವೂ ಇದೆ, ಪದವಿಯೂ ಇದೆ, ಸ್ವರಾಜ್ಯವೂ ಈಗ ಇದೆ ಅಲ್ವಾ, ಪ್ರಾಪ್ತಿಗಳೂ ಎಲ್ಲ ಇದೆ. ಆದ್ರೆ ಚಲನೆ ಮತ್ತು ಚಹರೆಯಿಂದ, ಮುಖ ಮತ್ತು ನಡತೆಯಿಂದ ಭಾಗ್ಯದ ನಕ್ಷತ್ರ ಮಸ್ತಕದಲ್ಲಿ ಹೊಳೆಯುತ್ತಿರುವಂತೆ ಕಾಣಬೇಕು. ಅದನ್ನ ಈಗ ಎಡಿಷನ್ ಮಾಡಿಸ್ಕೊಳ್ಳಿ, ಜೋಡಿಸ್ಕೊಳ್ಳಿ. ಈಗ ಮನುಷ್ಯರಿಗೆ ತಾವು ಶ್ರೇಷ್ಠ ಭಾಗ್ಯವಂತ ಆತ್ಮರ ಮೂಲಕ ಈ ಅನುಭವ ಆಗಬೇಕು. ಅದು ಬೇಕು ಇದು ಬೇಕು ಅಲ್ಲ, ಅನುಭವ ಆಗಬೇಕು. ನಮ್ಮ ಇಷ್ಟ ದೇವ ಇವರಾಗಿದ್ದಾರೆ, ಇಷ್ಟ ದೇವಿಯರಿದ್ದಾರೆ, ಇದು ಅನುಭವ ಆಗಬೇಕು, ಇವ್ರು ನಮ್ಮವರು ಎಂದು. ಹೇಗೆ ಬ್ರಹ್ಮ ತಂದೆಯಲ್ಲಿ ನೋಡಿದ್ದೀರಾ, ಸಾಧಾರಣ ತನುವಿನಲ್ಲಿದ್ದರೂ ಸಹ ಆದಿಯ ಸಮಯದಲ್ಲಿ ಬ್ರಹ್ಮ ತಂದೆಯಲ್ಲಿ ಏನ್ ಕಾಣ್ತಿತ್ತು? ಕೃಷ್ಣ ಕಾಣ್ತಿದ್ರು ಅಲ್ವಾ? ಆದಿಯಲ್ಲಿರುವಂತಹವರಿಗೆ ಅನುಭವ ಇದೆ ಅಲ್ವಾ? ಅಂದಾಗ ಹೇಗೆ ಆದಿಯಲ್ಲಿ ಬ್ರಹ್ಮ ತಂದೆಯ ಮೂಲಕ ಕೃಷ್ಣ ಕಾಣುತ್ತಿದ್ದರು, ಹಾಗೆ ಅಂತಿಮದಲ್ಲಿ ಏನ್ ಕಾಣತ್ತೆ? ಅವ್ಯಕ್ತ ರೂಪ ಕಾಣತ್ತೆ ಅಲ್ವಾ? ನಡತೆಯಲ್ಲಿ ಮುಖದಲ್ಲಿ ಕಾಣತ್ತೆ ಅಲ್ವಾ? ಈಗ ಬಾಪ್ದಾದ ವಿಶೇಷವಾಗಿ ನಿಮಿತ್ತವಾಗಿರುವಂತಹ ಮಕ್ಕಳಿಗೆ ಈ ಹೋಮ್ವರ್ಕ್ ಕೊಡ್ತಾ ಇದ್ದಾರೆ. ಈಗ ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ರೂಪವನ್ನ ತೋರಿಸಬೇಕು. ನಡತೆ ಮತ್ತು ಮುಖದಿಂದ ಕಡಿಮೆಗಿಂತ ಕಡಿಮೆ ನೂರ ಎಂಟರ ಮಾಲೆಯ ಮಣಿಗಳಿಗಂತೂ ಮಣಿಗಳಂತೂ ಕಾಣಿಸ್ಬೇಕಲ್ವಾ? ಬಾಪ್ದಾದ ಹೆಸರನ್ನ ತೆಗೆದುಕೊಳ್ಳಕ್ ಬಯಸೋದಿಲ್ಲ, ಹೆಸರು ಹೇಳೋದಿಲ್ಲ, ನೂರ ಎಂಟು ರತ್ನಗಳು ಯಾರು ಎಂದು. ಆದರೆ ಅವರ ನಡತೆ ಮತ್ತು ಮುಖ ಸ್ವತಃವಾಗಿ ಪ್ರತ್ಯಕ್ಷ ಆಗುವುದು. ಈ ಹೋಮ್ವರ್ಕು ಬಾಪ್ದಾದ ನಿಮಿತ್ತ ಮಕ್ಕಳಿಗೆ ವಿಶೇಷವಾಗಿ ಕೊಡುತ್ತಿದ್ದಾರೆ. ಆಗತ್ತಾ? ಒಳ್ಳೆಯದು. ಎಷ್ಟು ಸಮಯ ಬೇಕು? ಈ ರೀತಿ ತಿಳಿದುಕೊಳ್ಳಬಾರದು. ಯಾರು ನಂತರ ಬರುತ್ತಾರೆ ಸಮಯ ಹೇಳುವುದಿಲ್ಲ. ಕೆಲವರು ತಿಳ್ಕೊಳ್ತಾರೆ ನಾವೀಗೀಗ ಬಂದಿದ್ದೀವಿ, ಸ್ವಲ್ಪ ವರ್ಷ ಆಯ್ತಲ್ವಾ ಎಂದು. ಕೆಲವರು ಲಾಸ್ಟ್ ಸೊ ಫಾಸ್ಟ್ ಇದ್ದಾರೆ, ಫಾಸ್ಟ್ ಸೊ ಫಸ್ಟಲ್ಲೂ ಬರಬಹುದು. ಇದನ್ನು ಕೂಡ ಬಾಬ್ದಾದರವರು ಚಾಲೆಂಜ್ ಮಾಡಿದ್ದಾರೆ, ಮಾಡಬಹುದು. ಲಾಸ್ಟಲ್ಲಿ ಬಂದರೂ ಪರವಾಗಿಲ್ಲ, ಫಾಸ್ಟ್ ಆಗಿ ಹೋಗ್ಬೋದು, ಫಸ್ಟಲ್ಲಿ ಬರಬಹುದು, ಯಾರಾದ್ರೂ ಮಾಡಬಹುದು, ಲಾಸ್ಟಲ್ಲಿರುವಂತಹವರು ಕೂಡ ಮಾಡಬಹುದು. ಕೇವಲ ಲಕ್ಷ ಪಕ್ಕ ಇಟ್ಟುಕೊಳ್ಳಿ, ಮಾಡಲೇಬೇಕು, ಆಗಲೇಬೇಕು ಎಂದು. ಡಬಲ್ ಫಾರ್ನರ್ಸು ಕೈ ಎತ್ತಿ, ಡಬಲ್ ಫಾರ್ನರ್ಸ್ ಏನ್ ಮಾಡ್ತೀರಾ? ಡಬಲ್ ಚಾನ್ಸ್ ತಗೊಳ್ತೀರಾ ಅಲ್ವಾ? ಬಾಪ್ದಾದ ಹೆಸರು ತಗೊಳ್ಳೋದಿಲ್ಲ, ಹೆಸರು ಅನೌನ್ಸ್ ಮಾಡೋದಿಲ್ಲ, ಆದ್ರೆ ಅವರ ಮುಖ ಹೇಳತ್ತೆ ಇವರಿದ್ದಾರೆ ಎಂದು. ಇದೆಯಾ ಸಾಹಸ? ಮೊದಲ ಲೈನ್ ಅವರಿಗೆ ಬಾಪ್ದಾದ ನೋಡ್ತಾ ಇದ್ದಾರೆ, ಇದೆಯಾ ಸಾಹಸ? ಒಂದ್ ವೇಳೆ ಸಾಹಸ ಇತ್ತು ಎಂದರೆ ಕೈ ಮೇಲ್ ಮಾಡಿ, ಇದೆಯಾ ಸಾಹಸ? ಹಿಂದೆ ಇರುವಂತಹವರು ಎತ್ತಬಹುದು.
ಯಾರು ಮೊದಲೆತ್ತೀರಾ ಅವರು ಫಸ್ಟ್ ಬರ್ತೀರಾ. ಓಟೋಸು ಅರ್ಜುನ್. ಒಳ್ಳೆಯದು. ಬಾಬ್ದಾದ ಫಲಿತಾಂಶ ನೋಡ್ಲಿಕ್ಕೋಸ್ಕರ ಏನೆಲ್ಲ ಪುರುಷಾರ್ಥ ಮಾಡ್ತಾ ಇದ್ದೀರಾ, ಯಾರು ಯಾರು ಮಾಡ್ತಾ ಇದ್ದೀರಾ, ಈ ರಿಸಲ್ಟ್ ನೋಡಲು ಆರು ತಿಂಗಳು ಕಾಲ ಸಮಯ ಕೊಡ್ತಿದ್ದಾರೆ. ಆರು ಮಾಸಗಳ ರಿಸಲ್ಟ್ ಅನ್ನ ನೋಡ್ತಾರೆ, ನಂತರ ಫೈನಲ್ ಮಾಡ್ತಾರೆ. ಸರಿನಾ? ಏಕೆಂದ್ರೆ ನೋಡ್ಲಾಗ್ತಾ ಇದೆ ಈಗ ಸಮಯದ ತೀವ್ರತೆ ಬಹಳ ತೀಕ್ಷ್ಣವಾಗಿದೆ. ರಚನೆ ತೀಕ್ಷ್ಣ ಆಗಬಾರ್ದಲ್ವಾ? ರಚಯಿತರು ನೀವು ತೀಕ್ಷ್ಣವಾಗಿ ಹೋಗ್ಬೇಕು, ಸಮಯ ಫಾಸ್ಟ್ ಆಗಿ ಹೋಗೋದಲ್ಲ, ಸಮಯಕ್ಕೆ ಮೊದಲು ತಾವು ಫಾಸ್ಟ್ ಆಗ್ಬೇಕು. ಈಗ ಸ್ವಲ್ಪ ಫಾಸ್ಟ್ ಮಾಡಿ ಹಾರಿ, ಈಗ ನಡಿಬೇಡಿ, ಹಾರ್ತಾ ಇರಬೇಕು. ಜವಾಬಲ್ಲಿ ಬಹಳ ಒಳ್ಳೆಯ ಜವಾಬ್ ಕೊಡ್ತೀರಾ. ಹ್ಮ್ ನಾವಂತೂ ಇದ್ದೇ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ, ನಾವಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ ಎಂದು ಬಾಪ್ದಾದ ಖುಷಿ ಪಡ್ತಾರೆ. ಆದ್ರೆ ಈಗ ಆತ್ಮರು ಯಾರೆಲ್ಲ ಇದ್ದಾರೆ ಅವರು ನೋಡ್ಲಿಕ್ಕೆ ಬಯಸ್ತಾರೆ, ಬರೀ ಕೇಳಲು ಬಯಸುವುದಿಲ್ಲ, ನೋಡಲು ಬಯಸುತ್ತಾರೆ. ಬಾಬ್ದಾದರವರಿಗೆ ನೆನಪಿದೆ, ಯಾವಾಗ ಆದಿಯಲ್ಲಿ ತಾವು ಮಕ್ಕಳು ಸೇವೆಗಾಗಿ ಹೊರಟಿದ್ರಿ, ಆಗ ಮಕ್ಕಳಿಂದಲೂ ಕೂಡ ಸಾಕ್ಷಾತ್ಕಾರವಾಗುತ್ತಿತ್ತು. ಈಗ ಸೇವೆ ಮತ್ತು ಸ್ವರೂಪ ಎರಡೂ ಕಡೆ ಗಮನವಿರಬೇಕು ಅಂದಾಗ ಏನ್ ಕೇಳಿದ್ರಿ? ಈಗ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ, ಸಾಕ್ಷಾತ್ ಬ್ರಹ್ಮ ತಂದೆ ಆಗಿರಿ. ಒಳ್ಳೆಯದು. ಇಂದು ಹೊಸ ಹೊಸ ಮಕ್ಕಳು ಬಹಳಷ್ಟು ಜನ ಬಂದಿದ್ದೀರಾ, ತಮ್ಮ ಸ್ನೇಹದ ಶಕ್ತಿಯಿಂದ ಎಲ್ಲರೂ ತಲುಪಿದ್ದೀರಾ. ಆದ್ದರಿಂದ ಬಾಪ್ದಾದ ವಿಶೇಷವಾಗಿ ಯಾರೆಲ್ಲ ಹೊಸದಾಗಿ ಬಂದಿದ್ದೀರಾ ಅವರಿಗೆ ಪ್ರತಿಯೊಬ್ಬರ ಹೆಸರು ಸಹಿತವಾಗಿ ಪದಮ ಪದಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಜೊತೆಯಲ್ಲಿ ವರದಾತ ವರದಾನಗಳನ್ನು ಕೊಡುತ್ತಿದ್ದಾರೆ. ಸದಾ ಬ್ರಾಹ್ಮಣ ಜೀವನದಲ್ಲಿ ಬದುಕಿರಿ, ಹಾರ್ತಾ ಇರಿ, ಇದೇ ವರದಾನ ಕೊಡ್ತಾ ಇದ್ದಾರೆ. ಸೇವೆಯ ಟರ್ನು ಪಂಜಾಬ್ ಝೋನ್ನವ್ರದಿತ್ತು. ಬಾಬಾ ಹೇಳ್ತಾರೆ, ಪಂಜಾಬ್ನವರು ಎದ್ದೇಳಿ, ಬಹಳ ಒಳ್ಳೆಯದು. ಈ ವಿಧಿಯು ಕೂಡ ಬಹಳ ಚೆನ್ನಾಗಿ ತಯಾರು ಮಾಡಿದ್ದೀರಾ. ಪ್ರತಿಯೊಂದು ಝೋನ್ನವರಿಗೂ ಸೇವೆಯ ಅವಕಾಶ ಸಿಗುವುದು. ಒಂದಂತೂ ಯಜ್ಞ ಸೇವೆಯ ಮೂಲಕ ಒಂದೊಂದು ಹೆಜ್ಜೆಯಲ್ಲಿ ಪದಮ ಗುಣದಷ್ಟು ಪುಣ್ಯ ಸಂಪಾದನೆ ಜಮಾ ಆಗುವುದು. ಏಕೆಂದರೆ ಮೆಜಾರಿಟಿ ಯಾವುದೇ ಕರ್ಮ ಮಾಡುತ್ತಾ ಯಜ್ಞ ಸೇವೆ ನೆನಪಿರತ್ತೆ ಮತ್ತು ಯಜ್ಞ ಸೇವೆ ನೆನಪು ಬರುವುದರಿಂದ ಯಜ್ಞದ ರಚಯಿತ ಶಿವ ತಂದೆಯ ನೆನಪಂತೂ ಬಂದೇ ಬರುವುದು. ಅಂದಾಗ ಸೇವೆಯಲ್ಲಿಯೂ ಕೂಡ ಹೆಚ್ಚಿಗಿಂತ ಹೆಚ್ಚು, ಜಾಸ್ತಿಗಿಂತ ಜಾಸ್ತಿ ಪುಣ್ಯದ ಖಾತೆ ಜಮಾ ಮಾಡಿಕೊಳ್ಳಬಹುದು. ಹ್ಮ್ ಸೇವೆ ಮಾಡೋದ್ರಿಂದ ಜಮಾ ಮಾಡಿಕೊಳ್ತೀರಾ. ಯಾರು ಸತ್ಯ ಪುರುಷಾರ್ಥಿ ಮಕ್ಕಳಿದ್ದಾರೆ ಅವರು ತಮ್ಮ ನೆನಪಿನ ಚಾರ್ಟನ್ನು ಸಹಜ ಮತ್ತು ನಿರಂತರ ಮಾಡಿಕೊಳ್ಳಬಹುದು. ಏಕೆಂದರೆ ಇಲ್ಲಿ ಒಂದಂತೂ ಮಹಾರಥಿಗಳ ಸಂಘ ಸಿಗತ್ತೆ, ಸಂಘದ ಬಣ್ಣ ಸಹಜವಾಗಿ ಹತ್ಕೊಳ್ಳುತ್ತೆ.
ಗಮನ ಇತ್ತೆಂದರೆ ಏನೆಂಟು ಹತ್ತು ದಿನಗಳು ನಿಮಗೆ ಮಧುಬನದಲ್ಲಿ ಇರ್ಲು ಇರ್ಲಿಕ್ಕೆ ಅವಕಾಶ ಸಿಗತ್ತೆ. ಅದರಲ್ಲಿ ಬಹಳ ಒಳ್ಳೆಯ ಪ್ರೋಗ್ರೆಸ್ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿ ಪುರುಷಾರ್ಥ ಮಾಡಬಹುದು. ಕಾಮನ್ ರೀತಿಯಿಂದ ಸೇವೆ ಮಾಡ್ತೀರಾ, ಆಗ ಅಷ್ಟು ಲಾಭ ಸಿಗಲ್ಲ, ಆದ್ರೆ ಅವಕಾಶ ಸಿಗತ್ತೆ. ಒಂದು ಸಹಜ ನಿರಂತರ ಯೋಗಿ ಆಗ್ಲಿಕ್ಕೆ, ಎರಡನೆಯದು ಪುಣ್ಯದ ಖಾತೆ ಜಮಾ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗತ್ತೆ. ಮತ್ತೆ ದೊಡ್ಡ ಪರಿವಾರದ ನಶೆಯಲ್ಲಿ ಖುಷಿಯಲ್ಲಿ ಇರುವ ಅವಕಾಶ ಸಿಗತ್ತೆ. ಅಂದಾಗ ಪಂಜಾಬ್ನವರು ಅವಕಾಶ ತಗೊಂಡ್ರಿ, ಸೇವೆ ಮಾಡುವ ಚಾನ್ಸ್ ತಗೊಂಡ್ರಿ. ಪ್ರತಿ ಝೋನ್ನವ್ರಿಗೂ ಸೇವೆಯ ಅವಕಾಶ ಸಿಗತ್ತೆ. ಆದ್ರೆ ಲಕ್ಷ್ಯ ಇಟ್ಟುಕೊಳ್ಳಿ, ಮೂರೂ ರೀತಿಯ ಲಾಭ ಆಗಬೇಕು. ಹ್ಮ್ ಮೂರೂ ರೀತಿಯ ಲಾಭ ಪಡ್ಕೊಂಡೇ ಹೋಗ್ಬೇಕು. ಎಷ್ಟು ಪುಣ್ಯದ ಖಾತೆ ಜಮಾ ಮಾಡ್ಕೊಂಡ್ರಿ, ಸಹಜವಾಗಿ ನೆನಪಿನ ಪ್ರೋಗ್ರೆಸ್ ಎಷ್ಟು ಮಾಡ್ಕೊಂಡ್ರಿ, ಮತ್ತೆ ಸಂಘಟನೆ, ಪರಿವಾರದ ಸ್ನೇಹ, ಸಮೀಪತೆಯ ಅನುಭವ ಎಷ್ಟು ಮಾಡಿದ್ರಿ. ಈ ಮೂರೂ ಮಾತುಗಳ ರಿಸಲ್ಟ್ ಪ್ರತಿಯೊಬ್ಬರು ತಮ್ಮದನ್ನ ತೆಗಿಬೇಕು. ಡ್ರಾಮದಲ್ಲಿ ಚಾನ್ಸ್ ಅಂತೂ ಸಿಗತ್ತೆ, ಆದ್ರೆ ಚಾನ್ಸ್ ಪಡೆಯುವವರು ಚಾನ್ಸ್ಲರ್ ಆಗ್ತಾರೆ. ಡ್ರಾಮದಲ್ಲಿ ಅವಕಾಶ ಅಂತೂ ಸಿಗತ್ತೆ, ಸೇವೆ ಇಲ್ಲ ಅಂತ ಅಲ್ಲ. ಬಾಬಾ ಹೇಳ್ತಾರೆ, ಅವಕಾಶ ಪಡೆಯುವಂತಹವರು, ಚಾನ್ಸ್ ತೆಗೆದುಕೊಳ್ಳುವಂತಹವರು ಚಾನ್ಸ್ಲರ್ ಆಗಿರಿ. ಅಂದಾಗ ಪಂಜಾಬ್ನವರು ಬುದ್ಧಿವಂತರಿದ್ದೀರಾ ಅಲ್ವಾ? ಒಳ್ಳೆಯದು, ಒಳ್ಳೆಯ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಮತ್ತೆ ಸೇವೆಯನ್ನು ಕೂಡ ತೆರೆದ ಮನಸ್ಸಿನಿಂದ ಮಾಡುತ್ತಿದ್ದೀರಾ, ವಿಶಾಲ ಹೃದಯದಿಂದ ಮಾಡುತ್ತಿದ್ದೀರಾ. ಬರುವಂತಹ ಸಂಖ್ಯೆಯೂ ಸಹ ಚೆನ್ನಾಗಿ ಬಂದಿದ್ದಾರೆ. ಒಳ್ಳೆಯ ಸಂಘಟನೆ ಇದೆ, ತುಂಬಾ ಒಳ್ಳೆಯದು. ಇಂದು ಎರಡು ವರ್ಗದವರು, ಗ್ರಾಮ ವಿಕಾಸ ವರ್ಗ ಮತ್ತು ಮಹಿಳಾ ವರ್ಗದ ಮೀಟಿಂಗೋಸ್ಕರನೂ ಕೂಡ ಬಂದಿದ್ರು. ಬಾಬಾ ಹೇಳ್ತಾರೆ, ಮಹಿಳಾ ವರ್ಗದವರು ಎದ್ದೇಳಿ. ಇದರಲ್ಲಿ ಮೆಜಾರಿಟಿ ಟೀಚರ್ಸೇ ಟೀಚರ್ಸ್ ಇದ್ದೀರಾ? ಟೀಚರ್ಸ್ ಕೈ ಮೇಲ್ ಮಾಡಿ, ಒಳ್ಳೆಯ ಅವಕಾಶ. ಸೇವೆಯೇ ಸೇವೆ, ಸೇವೆಗೆ ಮೊದಲು ಪಾಲನೆ ಕೊಡ್ತಾರೆ ಬಾಬ್ರವರು. ಸಂಘಟನೆ ಮತ್ತು ತಂದೆಯ ಜೊತೆ ಮಿಲನದ ಮಜಾ ತಗೊಳ್ಬೇಕು ಅಂದಾಗ ಸೇವಾ ಮತ್ತು ಮೇವ, ಸೇವೆನೂ ಮಾಡ್ತೀರಾ, ಸಂಪಾದನೆನೂ ಮಾಡ್ಕೊಳ್ತೀರಾ, ಆಹಾರನೂ ಕೂಡ ಸಿಗತ್ತೆ, ಎರಡೂ ಸಿಗತ್ತೆ. ಒಳ್ಳೆಯದು. ಈಗ ಯಾವ್ದಾದ್ರೂ ಹೊಸ ಪ್ಲಾನ್ ಮಾಡಿದೀರಾ? ಯಾರೇ ಬೇಕಾದರೂ, ಮಹಿಳೆಯರು ಅಲ್ಲಿ ಯಾವುದೇ ವರ್ಗದ ಗ್ರೂಪ್ಸು ತಯಾರಾಗಿದೆ, ಏನು ಹೊಸದ್ ಮಾಡಿದೀರಾ ಅಂತಾರೆ ಬಾಬಾ. ಪ್ಲಾನ್ಸ್ ಏನಾದ್ರೂ ಹೊಸದ್ ಮಾಡಿದೀರಾ? ಪ್ರತಿಯೊಂದು ಗ್ರೂಪ್ ಅವರು ಏನಾದ್ರೂ ವಿಶೇಷವಾಗಿ ಪ್ರಾಕ್ಟಿಕಲ್ ನಡತೆ ಮತ್ತು ಮುಖದಲ್ಲಿ ಒಂದಲ್ಲ ಒಂದು ಗುಣ ಅಥವಾ ಶಕ್ತಿಯ ಬೀಡ ಹುಟ್ಟಾನ ಅಂತಾರೆ ಬಾಬರವ್ರು. ಚಾಲೆಂಜ್ ಮಾಡಬೇಕು. ಯಾವುದಾದ್ರೂ ಒಂದು ಗುಣವನ್ನ ನಾವು ಅಳವಡಿಸ್ಕೊಂಡೇ ಅಳವಡಿಸ್ಕೊಳ್ತೀವಿ, ಶಕ್ತಿಯನ್ನ ಅಳವಡಿಸ್ಕೊಳ್ತೀವಿ, ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ತರ್ತೀವಿ ಎಂದು.
ಅಂದಾಗ ನಾವು ಆ ಗ್ರೂಪ್ ಅವರಾಗಿದ್ದೀವಿ. ಮಹಿಳಾ ಗ್ರೂಪ್ ಈ ಗುಣ, ಈ ಶಕ್ತಿಯ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ, ಪ್ರತ್ಯಕ್ಷ ರೂಪದಲ್ಲಿ ತರಬೇಕು. ಈ ರೀತಿ ಪ್ರತಿಯೊಂದು ವರ್ಗದವರು ಒಂದಲ್ಲ ಒಂದು ತಮ್ಮ ವಿಶೇಷತೆಯನ್ನ ಫಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಪರಸ್ಪರದಲ್ಲಿ ಹೇಗೆ ಸರ್ವಿಸ್ನ ರಿಸಲ್ಟಿನ ನೋಟ್ ಮಾಡ್ತೀರಾ ಅಲ್ವಾ, ಹಾಗೆ ಪರಸ್ಪರದಲ್ಲಿ ಬಲೆ ವಿದ್ಯಾವಂತರಿರಬಹುದು, ಸಂಘಟನೆ ಇರಬಹುದು, ಏನೆಲ್ಲ ಚೆಕ್ ಮಾ ಇರ್ತೀರ ಅಲ್ವಾ, ಅದನ್ನ ಚೆಕ್ ಮಾಡ್ಕೊಳ್ತಾ ಇರಿ. ಏನ್ ಮಾಡಿದ್ವಿ ಈ ಸಲ ಅಂತ ಹೇಳಿ ಚೆಕ್ ಮಾಡ್ಕೊಳ್ತಾ ಇರಿ. ಮೊದಲು ತಾವು ಮಾಡಿ ತೋರಿಸ್ಬೇಕು. ಮಹಿಳಾ ವರ್ಗದವರು ಮಾಡಿ ತೋರಿಸಿ, ಸರಿನಾ? ಪ್ರತಿಯೊಂದು ವರ್ಗದವರು ಒಂದಲ್ಲ ಒಂದು ಪ್ಲಾನ್ ಅನ್ನ ಮಾಡಬೇಕು, ತಮ್ಮ ತಮ್ಮ ಪ್ಲಾನ್ಸ್ ಅನ್ನ ಮಾಡಬೇಕು ಮತ್ತು ಸಮಯವನ್ನು ನಿಗದಿ ಮಾಡಬೇಕು. ಇಷ್ಟು ಸಮಯದಲ್ಲಿ ಇಷ್ಟು ಪರ್ಸೆಂಟೇಜು ಪ್ರಾಕ್ಟಿಕಲ್ ಅಲ್ಲಿ ತರುತ್ತೇವೆ ಎಂದು. ಮತ್ತೆ ಏನ್ ಬಾಪ್ದಾದ ಬಯಸ್ತಾರಲ್ವಾ, ನಡತೆ ಮತ್ತು ಮುಖ ಚಿತ್ರದಲ್ಲಿ ಮುಖದಲ್ಲಿ ತ ಬರ್ಬೇಕದು, ಹ್ಮ್ ಅದು ಬಂದು ಬಿಡುತ್ತೆ. ಅಂದಾಗ ಈ ಪ್ಲಾನ್ ಮಾಡಿ ಬಾಬ್ದಾದರವರಿಗೆ ಕೊಡಿ. ಪ್ರತಿಯೊಂದು ವರ್ಗದವರು ಏನ್ ಮಾಡ್ತೀರಾ, ಸೇವೆಯ ಪ್ಲಾನ್ ಹೇಗೆ ನೋಟ್ ಮಾಡ್ಕೊಳ್ತೀರಾ ಅಲ್ವಾ, ಹಾಗೆ ಇದನ್ನು ಮಾಡಬೇಕು, ಸರಿನಾ? ಮಾಡಿ ಕೊಡಬೇಕು, ಒಳ್ಳೆಯದು. ಚಿಕ್ಕ ಚಿಕ್ಕ ಸಂಘಟನೆಯು ಕೂಡ ಕಮಾಲ್ ಮಾಡಿ ತೋರಿಸ್ಬೋದು, ಕಮಾಲ್ ಮಾಡಬಹುದು, ಸರಿನಾ? ಟೀಚರ್ಸ್ ಏನ್ ತಿಳ್ಕೊಂಡಿದ್ದೀರಾ, ಮಾಡಬಹುದಾ? ಮಾಡಬಹುದಾ? ಆಗತ್ತಾ? ಪ್ಲಾನ್ ಮಾಡಬೇಕು, ಒಳ್ಳೆಯದು. ಶುಭಾಶಯಗಳು ಸೇವೆಗೆ. ಗ್ರಾಮ ವಿಕಾಸ ವರ್ಗದವರು ಎದ್ದೇಳಿ. ಇಲ್ಲಿಯವರೆಗೆ ಗ್ರಾಮ ವಿಕಾಸದವರು ಎಷ್ಟು ಹಳ್ಳಿಗಳನ್ನ ಪರಿವರ್ತನೆ ಮಾಡಿದ್ದೀರಾ, ಎಷ್ಟು ಹಳ್ಳಿಗಳಲ್ಲಿ ಸರ್ವಿಸ್ ಮಾಡಿದ್ದೀರಾ? ಅದಕ್ಕೆ ಹೇಳಿದ್ರು ಏಳು ಹಳ್ಳಿಗಳಲ್ಲಿ ಮಾಡಿದ್ದೀವಿ, ಒಂದು ಹಳ್ಳಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಕೆಲಸ ಆಗಿದೆ ಎಂದು. ಈ ಮೀಟಿಂಗಲ್ಲಿಯೂ ಕೂಡ ಪ್ರೋಗ್ರಾಮ್ ಮಾಡಿದ್ದೀವಿ, ಸಮಯದ ಕರೆ, ಸ್ವಚ್ಛ ಸ್ವರ್ಣಿಮ ಗ್ರಾಮ್ಯ ಭಾರತ. ಈ ಪ್ರಾಜೆಕ್ಟ್ನ ಅಂತರ್ಗತದಲ್ಲಿ ಹಳ್ಳಿ ಹಳ್ಳಿಯನ್ನ ವ್ಯಸನ ಮುಕ್ತ ಮತ್ತು ಸ್ವಚ್ಛ ಮಾಡುವ ಸೇವೆ ಮಾಡ್ತೀವಿ ಬಾಬಾ ಅಂತ ಹೇಳಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಪ್ರಾಕ್ಟಿಕಲ್ ಅಲ್ವಾ? ಇದರ ಟೋಟಲ್ ರಿಸಲ್ಟ್ ಏನಿದೆ, ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ ಬಳಿ ಹೋಗ್ಬೇಕು. ನೀವೇನು ಸೇವೆ ಮಾಡ್ತಿದ್ದೀರಾ ಈ ಫಲಿತಾಂಶ ಸರ್ಕಾರದವ್ರಿಗೂ ಕೊಡಬೇಕು, ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ವರೆಗೂ ಹೋಗ್ಬೇಕು. ಈಗ ಕಳಿಸಿಲ್ಲ, ಕಳಿಸ್ಬೇಕು. ಏಕೆಂದ್ರೆ ಇದೇನು ಹಳ್ಳಿಗಳಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೀರಾ, ಇದಂತೂ ಸರ್ಕಾರದ ಕೆಲಸ. ಆದ್ರೆ ನೀವು ಸಹಯೋಗಿಗಳಾಗ್ತಾ ಇದ್ದೀರಾ ಅಂದಾಗ ರಿಸಲ್ಟ್ ಕೊಡಬೇಕು. ಹ್ಮ್ ಚೆನ್ನಾಗಿ ಅವ್ರು ಒಪ್ಕೊಳ್ತಾರೆ, ಒಳ್ಳೆಯ ಸೇವೆ ಇದು. ಒಂದು ಈ ರೀತಿ ಬುಲೆಟಿನ್ ತಯಾರು ಮಾಡಿ, ಅದರಲ್ಲಿ ಸರ್ಕಾರದ ಎಲ್ಲ ಮುಖ್ಯ ವ್ಯಕ್ತಿಗಳವರೆಗೆ ಈ ಬುಲೆಟಿನ್ ಹೋಗಬೇಕು, ತಲುಪಬೇಕು. ಪುಸ್ತಕ ಬೇಡ, ಮ್ಯಾಗಝಿನ್ ಬೇಡ, ಶಾರ್ಟ್ ಆಗಿ ಟೋಟಲ್ ಆಗಿ ರಿಸಲ್ಟ್ ಎಲ್ಲ ಕಡೆಯ ಸರ್ವಿಸ್ನ ರಿಪೋರ್ಟ್ ತಗೊಂಡು ಶಾರ್ಟ್ ಆಗಿ ಬುಲೆಟಿನ್ ಮಾಡಿ ಅವ್ರಿಗೆ ಕೊಡಬೇಕು, ಸರ್ಕಾರದವ್ರಿಗೆ ಕೊಡಬೇಕು. ಒಳ್ಳೆಯದು, ಶುಭಾಶಯಗಳು. ಒಳ್ಳೆಯದು. ಮಧ್ಯ ಮಧ್ಯದಲ್ಲಿ ಕೆಮ್ಮು ಬರ್ತಾ ಇತ್ತು. ಬಾಬಾ ಹೇಳ್ತಾರೆ ಆಜ್ ಬಾಜ ಶಾಂತ ಚಾತಾ ಹೇ. ಇವತ್ತಿ ಶರೀರನೂ ಸ್ವಲ್ಪ ಶಾಂತಿಯನ್ನ ಬಯಸುತ್ತೆ, ಸ್ವಲ್ಪ ಕೆಮ್ಮು ಬರ್ತಿತ್ತಲ್ಲ ಅದಕ್ಕೆ ಹೇಳ್ತಾರೆ ಬಾಬಾ. ಒಳ್ಳೆಯದು. ಬಾಬ್ ದಾದರವರ ಬಳಿ ನಾಲ್ಕು ಕಡೆಯ ಸೇವೆಯ ಫಲಿತಾಂಶವೂ ಸಹ ಬರುತ್ತಿರತ್ತೆ. ಮತ್ತು ವಿಶೇಷವಾಗಿ ವರ್ತಮಾನದಲ್ಲಿ ಯಾವುದೇ ಮೂಲೆ ಉಳ್ಕೋಬಾರದು, ಎಲ್ಲರಿಗೂ ಸಂದೇಶ ಸಿಗ್ಬೇಕು. ಈ ಪ್ಲಾನ್ ಏನು ಪ್ರಾಕ್ಟಿಕಲ್ ಅಲ್ಲಿ ಮಾಡುತ್ತಾ ಇದ್ದೀರಾ ಅದರ ರಿಸಲ್ಟು ಚೆನ್ನಾಗಿದೆ. ಬಾಬ್ದಾದರವರ ಬಳಿ ಡಬಲ್ ವಿದೇಶಿ ಮಕ್ಕಳ ಸಮಾಚಾರ ಸಿಕ್ತು. ಮತ್ತೆ ಯಾರೆಲ್ಲ ಮೆಗಾ ಪ್ರೋಗ್ರಾಮ್ ಭಾರತದಲ್ಲಿ ಮಾಡಿದ್ದೀರಾ ಅವರ ಸಮಾಚಾರವೂ ಸಹ ಎಲ್ಲ ಸಿಕ್ಕಿದೆ. ನಾಲ್ಕು ಕಡೆಯ ರಿಸಲ್ಟ್ ಸಫಲತಾಪೂರ್ವಕವಾಗಿ ಬಂದಿದೆ ಅಂದಾಗ ಮಕ್ಕಳು ಹೇಗೆ ಸೇವೆಯಲ್ಲಿ ಸಂದೇಶ ಕೊಡುವ ರಿಸಲ್ಟಲ್ಲಿ ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ, ಹಾಗೆಯೇ ವಾಣಿಯ ಮೂಲಕ, ಸಂಪರ್ಕದ ಮೂಲಕ, ಜೊತೆ ಜೊತೆಗೆ ತಮ್ಮ ಮುಖದ ಮೂಲಕ ಸಾಕ್ಷಾತ್ಕಾರ ಫರಿಷ್ಠಾ ರೂಪದ್ದು ಮಾಡಿಸ್ತಾ ಹೋಗಿ. ಹ್ಮ್ ಫರಿಷ್ಠಾ ರೂಪದ ಸಾಕ್ಷಾತ್ಕಾರ ಮಾಡಿಸುತ್ತಾ ಹೋಗಿ. ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರಾ ಅವ್ರ ಕೈ ಮೇಲ್ ಮಾಡಿ ಬಹಳಷ್ಟು ಇದ್ದೀರಾ. ಒಳ್ಳೆಯದು. ಟೂ ಲೇಟ್ ಬೋರ್ಡ್ ಹಾಕಕ್ಕೆ ಮೊದಲೇ ಬಂದ್ಬಿಟ್ಟಿದ್ದೀರಾ. ಒಳ್ಳೆಯದು. ಚಾನ್ಸ್ ತಗೊಳ್ಳಿ, ಅವಕಾಶ ತಗೊಳ್ಳಿ, ಕಮಾಲ್ ಮಾಡಿ ತೋರಿಸಿ, ಸಾಹಸ ಇಟ್ಕೊಳ್ಳಿ. ಬಾಬ್ದಾದರವರ ಸಹಯೋಗ ಪ್ರತಿಯೊಬ್ಬ ಮಗುವಿನ ಜೊತೆಗೆ ಇದೆ. ಹ್ಮ್ ಸಾಹಸ ನಾವಿಟ್ರೆ ಬಾಬಾ ಸಹಯೋಗ ಕೊಡ್ತಾರೆ. ಒಳ್ಳೆಯದು. ಬಾಪ್ದಾದಾ ನಾಲ್ಕು ಕಡೆಯ ಸಾಕಾರದಲ್ಲಿ ಸಮ್ಮುಖದಲ್ಲಿ ಕುಳಿತಿರುವಂತಹ ಮಕ್ಕಳಿಗೆ ಮತ್ತು ತಮ್ಮ ತಮ್ಮ ಸ್ಥಾನಗಳಲ್ಲಿ ದೇಶದಲ್ಲಿ ತಂದೆಯ ಜೊತೆ ಮಿಲನ ಆಚರಿಸುತ್ತಿರುವಂತಹ ನಾಲ್ಕು ಕಡೆಯ ಮಕ್ಕಳಿಗೆ ಬಹಳ ಬಹಳ ಸೇವೆ, ಸ್ನೇಹ ಮತ್ತು ಪುರುಷಾರ್ಥಕ್ಕಾಗಿ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಆದರೆ ಪುರುಷಾರ್ಥದಲ್ಲಿ ತೀವ್ರ ಪುರುಷಾರ್ಥಿಯಾಗಿ ಈಗ ಆತ್ಮರನ್ನ ದುಃಖ ಅಶಾಂತಿಯಿಂದ ಬಿಡಿಸುವಂತಹ ಮತ್ತಷ್ಟು ತೀವ್ರ ಪುರುಷಾರ್ಥವನ್ನು ಮಾಡಿರಿ. ದುಃಖ, ಅಶಾಂತಿ, ಭ್ರಷ್ಟಾಚಾರ ಅತಿಯಲ್ಲಿ ಹೋಗುತ್ತಿದೆ. ಈಗ ಅತಿಯ ಅಂತ್ಯ ಮಾಡಿ ಎಲ್ಲರಿಗೂ ಮುಕ್ತಿಧಾಮದ ಆಸ್ತಿಯನ್ನ ತಂದೆಯಿಂದ ಕೊಡಿಸಿರಿ. ಈ ರೀತಿ ಸದಾ ದೃಢ ಸಂಕಲ್ಪವಿರುವಂತಹ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ನಮ್ರತೆ ಮತ್ತು ಅಥಾರಿಟಿಯ ಬ್ಯಾಲೆನ್ಸ್ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ವಿಶೇಷ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಎಲ್ಲಿ ಬ್ಯಾಲೆನ್ಸ್ ಇರುತ್ತೆ ಅಲ್ಲಿ ಚಮತ್ಕಾರವೇ ಕಾಣುತ್ತೆ. ಯಾವಾಗ ತಾವು ನಮ್ರತೆ ಮತ್ತು ಸತ್ಯತೆಯ ಅಥಾರಿಟಿಯ ಬ್ಯಾಲೆನ್ಸ್ ಇಂದ ಯಾರಿಗೆ ಬಾಬನ ಪರಿಚಯ ಕೊಡುತ್ತೀರಾ ಆಗ ಚಮತ್ಕಾರವೇ ಕಂಡು ಬರುತ್ತದೆ. ಈ ರೂಪದಿಂದ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು. ನಿಮ್ಮ ಮಾತು ಸ್ಪಷ್ಟವಾಗಿರಬೇಕು, ಅದರಲ್ಲಿ ಸ್ನೇಹವೂ ಇರಬೇಕು, ನಮ್ರತೆಯೂ ಇರಬೇಕು, ಮಧುರತೆಯೂ ಇರಬೇಕು. ಆಗ ಮಹಾನತೆ ಮತ್ತು ಸತ್ಯತೆ ಇದ್ದಾಗ ಪ್ರತ್ಯಕ್ಷತೆ ಆಗುತ್ತದೆ. ಹ್ಮ್ ಮಾತನಾಡುತ್ತಿದ್ದರೂ ಮಧ್ಯ ಮಧ್ಯದಲ್ಲಿ ಅನುಭವ ಮಾಡಿಸುತ್ತಾ ಹೋಗಿರಿ. ಅದರಿಂದ ಲಗನ್ನಿನಲ್ಲಿ ಮಗ್ನ ಮೂರ್ತರೆಂದು ಅನುಭವ ಮಾಡುತ್ತಾರೆ. ಇಂತಹ ಸ್ವರೂಪದಿಂದ ಸೇವೆ ಮಾಡುವವರೇ ವಿಶೇಷ ಸೇವಾದಾರಿಗಳು. ಸ್ಲೋಗನ್: ಸಮಯಕ್ಕೆ ಯಾವುದೇ ಸಾಧನ ಇಲ್ಲದಿದ್ದರೂ ಸಾಧನೆಯಲ್ಲಿ ವಿಘ್ನ ಬರಬಾರದು. ಸಮಯಕ್ಕೆ ಯಾವುದೇ ಸಾಧನ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ನಾವು ಮಾಡುವ ಸಾಧನೆಯಲ್ಲಿ ವಿಘ್ನ ಆಗಬಾರದು. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಕೆಲವರು ತಿಳ್ಕೊಳ್ತಾರೆ ಭವಿಷ್ಯ ಕ್ರೋಧ ವಿಕಾರವಲ್ಲವೆಂದು, ಇದು ಒಂದು ಶಸ್ತ್ರ ಅನ್ಕೊಳ್ತಾರೆ. ಆದರೆ ಕ್ರೋಧ ಜ್ಞಾನಿತು ಆತ್ಮನಿಗಾಗಿ ಮಹಾಶತ್ರುವಾಗಿದೆ. ಏಕೆಂದರೆ ಕ್ರೋಧ ಅನೇಕ ಆತ್ಮರ ಸಂಬಂಧ ಸಂಪರ್ಕದಲ್ಲಿ ಬರುವುದರಿಂದ ಪ್ರಸಿದ್ಧ ಆಗ್ಬಿಡತ್ತೆ. ಕ್ರೋಧವನ್ನ ನೋಡಿ ತಂದೆಯ ಹೆಸರಿನ ಬಹಳಷ್ಟು ಕಳಂಕವಾಗತ್ತೆ. ಹೇಳುವವರು ಇದನ್ನೇ ಹೇಳ್ತಾರೆ, ನೋಡ್ಬಿಟ್ವಿ ಜ್ಞಾನಿತ್ವ ಆತ್ಮ ಮಕ್ಕಳನ್ನ, ಅದಕ್ಕೋಸ್ಕರ ಇದರ ಅಂಶ ಮಾತ್ರವನ್ನು ಕೂಡ, ಕ್ರೋಧದ ಅಂಶ ಮಾತ್ರವನ್ನೂ ಸಹ ಸಮಾಪ್ತಿ ಮಾಡಿ ಸಭ್ಯತಾಪೂರ್ವಕ ವ್ಯವಹಾರ ಮಾಡಿರಿ. ಓಂ ಶಾಂತಿ.